ಜೋರ ಮಾತಾಡಿ.
ಎಚ್ ಡಿ ಕುಮಾರಸ್ವಾಮಿ ಅವರಿಗೂ ಹಾಗೂ ನರೇಂದ್ರ ಮೋದಿ ಅವರಿಗೂ ಈ ಎಲ್ಲ ನಮ್ಮ ರಾಜ್ಯದ ಜನತೆಯ ಪರವಾಗಿ ಅಭಿನಂದನೆ ತಿಳಿಸ್ತಾ ಇದ್ದೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಸಿದ್ದಣ್ಣ.
ಸರ್, ಈಗ ನಿಮ್ಮ ಭಾಗಕ್ಕೆ ಒಂದು ಹೆಚ್ಚಿನ ಅನುದಾನ, ಆಮೇಲೆ ಕರ್ನಾಟಕದಲ್ಲಿ ಒಂದು ಮಾದರಿ ಕರ್ನಾಟಕ ಮಾಡ್ತಾರೆ ಸರ್ ಅದು.
ಕಲ್ಯಾಣ ಕರ್ನಾಟಕ ಭಾಗದವರು ನಾವು.
ಕನ್ನಡ ಕರ್ನಾಟಕ ಭಾಗದ ಕರ್ನಾಟಕ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಜರ ಹೆಚ್ಚಿನ ಒತ್ತು ಕೊಡಬೇಕಾಗಿ ನಾವು ಕುಮಾರಣ್ಣನವರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಇವಾಗ ಏನು ಪೋಸ್ಟ್ ಕೊಟ್ಟಿದ್ದಾರೆ, ಒಂದು ನಿಮ್ಗೂ ಒಂದು ಯಾವ ಥರ ಬೆಂಬಲ ಸಿಗುತ್ತೆ ಅಂತ ಹೇಳ್ತೀರಾ ಅಲ್ಲಿ?
ಯಾವ್ದು ರೀ?
ಇವಾಗ ಬೆಂಬಲ ಈ ಕೇಂದ್ರ ಸರ್ಕಾರ ಒಂದು ಅಧಿಕಾರ ಕೊಟ್ಟಿದ್ದಾರೆ, ಈಗ ಆ ಪೋಸ್ಟ್ ಏನು ಖಾತೆ ಕೊಟ್ಟಿದ್ದಾರೆ, ನಿಮಗೆ ಒಂದು ಅನುಕೂಲ ಆಗಿದೆ ಅಂತ ಹೇಳ್ಬಿಟ್ಟು.
ನಮಗೂ ನಮ್ಮ ತಾಲೂಕು, ನಮ್ಮ ದೊಡ್ಡಪ್ಪಗೌಡರು, ನಮ್ಮ ಬಾಸು, ನಮ್ಮ ಜೇವರ್ಗಿ ತಾಲೂಕು ನಮ್ಮ ದೊಡ್ಡಪ್ಪಗೌಡರಿಗೆ ಒಂದು ಹೆಚ್ಚಿನ ಒಂದು ಶಕ್ತಿ ತುಂಬುವಂಥ ಅನುಕೂಲ ಮಾಡಿಕೊಳ್ಳೋಕೆ ಅನುಕೂಲ ಆಗ್ತದೆ.
ಓಕೆ.
ಸರಿ ಮೇಡಮ್, ಹೆಂಗೆ ಸರಿ?
ಓಕೆ.
ಜೇವರ್ಗಿ ತಾಲೂಕು ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಸಚಿವರನ್ನಾಗಿ ಕುಮಾರಣ್ಣನವರಿಗೆ ನರೇಂದ್ರ ಮೋದಿ ಅವರು ವಿಶ್ವಾಸ ಇಟ್ಟು ಮಾಡಿದಾರಲ್ಲ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಭಾಳ ಒಳ್ಳೆಯ ರೀತಿಯಿಂದ ಡೆವಲಪ್ಮೆಂಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾವೆಲ್ಲರೂ ಕೂಡ ಇವತ್ತು ಇಲ್ಲಿ ಏರ್ಪೋರ್ಟಿಗೆ ಬಂದು welcome ಮಾಡ್ಕೊಳಕ್ಕೆ ಬಂದೀವಿ. ಸುಮಾರು ಒಂದು 500 ಜನ ಬಂದಿದ್ದೀವಿ. ನಮ್ಮ ಮಾಜಿ ಶಾಸಕರಾದ ದೊಡ್ಡಪ್ಪಗೌಡ ಪಾಟೀಲ್ ನರಿಬೋಳ್ ಅವರ ನೇತೃತ್ವದಾಗ ಬಂದೀವಿ. ನಮ್ಗೆ ಭಾಳ ಖುಷಿಯಾಗಿದೆ. ನರೇಂದ್ರ ಮೋದಿ ಅವರಿಗೆ ತುಂಬ ಹೃದಯದ ಧನ್ಯವಾದ ತಿಳಿಸ್ತೀವಿ ನಾವು ಇವತ್ತು.
ಓಕೆ.